ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಈಗಾಗಲೇ ಏಳು ಸಾವಿರದ ಮುನ್ನೂರ ಅರವತ್ತೆರಡು ಪ್ರಕರಣಗಳು ಕೂಡ ದಾಖಲಾಗಿದೆ. ಹಾಗಾಗಿ ಆರೋಗ್ಯ ಇಲಾಖೆ ಹಲವಾರು ಮುನ್ನೆಚ್ಚರಿಕಾ ಕ್ರಮಗಳನ್ನು ಪಾಲಿಸಲು ಸೂಚಿಸಿದ್ದು, ಅದರಲ್ಲಿ ಪರಿಸರದ ಸ್ವಚ್ಛತೆಯೂ ಒಂದಾಗಿತ್ತು. ಆದರೆ ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದ ಮುಖ್ಯ ರಸ್ತೆ ಮೌನೇಶ್ವರ ಸಾಮಿಲ್ ಹತ್ತಿರ ಇರುವ ಚರಂಡಿಗೆ ಬೀದಿ ಬದಿ ವ್ಯಾಪಾರಿಗಳು ತ್ಯಾಜ್ಯ ವಸ್ತುಗಳನ್ನು ಹಾಕಿ ಮಾರಣಾಂತಿಕ ಕಾಯಿಲೆ ಹರಡುವ ಸೊಳ್ಳೆಗಳಿಗೆ ಅನುವು ಮಾಡಿಕೊಟ್ಟಿದ್ರು. ಈ ಕುರಿತು ಅಲ್ಲಿನ ನಿವಾಸಿಯಾದ ಚನ್ನಕುಮಾರ ದಿಂಡಾವರ ಅವರು ಸಂಬಂಧಪಟ್ಟ ಪಟ್ಟಣ ಪಂಚಾಯಿತಿಗೆ ಕಸದ ವಿಲೇವಾರಿ ಮಾಡಿಸುವಂತೆ ಒತ್ತಾಯಿಸಿದ್ರು. ಇನ್ನು ಈ ಕುರಿತು ಜೈ ಟಿವಿ ಕೂಡ ವರದಿ ಬಿತ್ತರಿಸಿತ್ತು. ಇದರಿಂದ ಎಚ್ಚೆತ್ತ ಪಟ್ಟಣ ಪಂಚಾಯಿತಿ ಕೂಡಲೇ ಚರಂಡಿಯನ್ನ ಸ್ವಚ್ಛಗೊಳಿಸಿ ಕಸ ವಿಲೇವಾರಿ ಮಾಡಿದ್ದು, ಸಮಸ್ಯೆ ಕುರಿತು ಧ್ವನಿ ಎತ್ತಿದ ಯಾದಗಿರಿಯ ಜೈ ಟಿವಿ ವರದಿಗಾರರಾದ ಪ್ರಾಣೇಶ್ ದೇಶಪಾಂಡೆ ಹಾಗೂ ಜೈ ಟಿವಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ಮೂರು ದಿನಗಳ ಹಿಂದೆ ಇಲ್ಲಿ ಕಸ ಕಡ್ಡಿ ಭಯಂಕರ ಎಲ್ಲ ತೊಂದರೆ ಉಂಟಾಗಿ ನೀರು ಹರಿಯುವಂಥ ಒಂದು ಪರಿಸ್ಥಿತಿ ಇರಲಿಲ್ಲ. ಹೀಗಾಗಿ ನಾವು ಹುಣಸಗಿ ಪಟ್ಟಣ ಪಂಚಾಯತಿಯವರ ಗಮನಕ್ಕೆ ತಂದಾಗ ಮೂರು ತಾಸಿನೊಳಗೆ ಅವರು ಜೆ ಸಿ ಬಿ ಮುಖಾಂತರ ಎಲ್ಲ ಸ್ವಚ್ಛತೆಯನ್ನು ಗೊಳಿಸಿದ್ದಾರೆ. ಇದಕ್ಕಾಗಿ ನಾವು ಸಂಬಂಧಪಟ್ಟಂಥ ಜೈ ಟಿ ವಿ ವರದಿಗಾರರು ಕೂಡ ಒಳ್ಳೆ ವರದಿ ಮಾಡಿದ್ದಾರೆ. ಅವರಿಗೆ ತುಂಬ ಅಭಿನಂದನೆಗಳು ಸಲ್ಲಿಸ್ತೇನೆ.